ಈ ಕನ್ನಡ ನಾಡು ಕಂಡಿರತಕ್ಕಂಥ 16ನೇ ವರ್ಷದಲ್ಲಿ ವೈರಾಗ್ಯವನ್ನು ತಾಳಿಕೊಂಡು ಲೌಕಿಕ ಸಾಮ್ರಾಜ್ಯವನ್ನು ತೊರೆದು ಅಲೌಕಿಕ ಅರಮನೆಯಲ್ಲಿ ಸೇರಬೇಕು ಅಂತಕ್ಕಂಥ ದಿಟ್ಟ ಹೆಜ್ಜೆಯನ್ನಿಟ್ಟಿರತಕ್ಕಂಥ ಮಹಾತಾಯಿ ಅಕ್ಕಮಾದೇವಿ ಹೇಳ್ತಾ ಇದ್ದಾಳೆ. ಏನ್ ಹೇಳ್ತಾಳೋ ಅಂತ ಕೇಳಿದ್ರ, ಈ ಕಿವಿಗಳಿಗೆ ಶೃಂಗಾರ ಯಾವುದು ಅಂತಕ್ಕಂಥನ್ನ ಎಚ್ಚರಿಕೆ ಹೇಳ್ತಾ ಇದ್ದ. ಅದಕ್ಕೆ ಈ ಕಿವಿಗೆ ಶೃಂಗಾರ ಯಾವುದು ಅಂತ ಕೇಳಿದ್ರ, ಪುರಾತನರ ಸುಗೀತಗಳನ್ನು ಕೇಳುವುದೇ ಈ ಕರ್ಣಗಳಿಗೆ ಸೌಭಾಗ್ಯ ಶೃಂಗಾರ ಮಾತು ಬರೀತ. ನಾನು ನಿನ್ನೆ ಹೇಳಿನಿ, ಅಂತ ಮಾತುಗಳನ್ನ, ಅಂತ ಸಿದ್ಧಪುರುಷರ ಸವಿಯನ್ನ ಈ ಕಿವಿದಿಂದ ನೀವು ಸವಿದಿದ್ದಾದರೆ ಪುಣ್ಯಾತ್ಮರೇ, ನಮ್ಮ ಬದುಕಿನ ಆವಿಷ್ಯದ ಕ್ಷಣಗಳು ಮುಂದೆ ಹೋಗ್ತಾ. ಅದಕ್ಕೆ ನಿಮ್ಗೆ ದೇವ್ರ ದರ್ಶನ ಮಾಡಕ್ ನಾನು ಬೇಡಂದಿಲ್ಲ. ನೀವ್ ಎಲ್ಲಿ ಕುಂದಿರ್ತೀರಿ ಅಲ್ಲೇ ದೇವ್ರದಾನ. ಮತ್ತ ಅಲ್ಲೇ ಮನ್ಯಾಗ ಕುಂತರ ನಡಿತೈತೆ ಅಂದಿರಿ. ಮತ್ತೆ ಮತ್ತೆ ಹೆಂಗ ತಿಳ್ಕೊಳ್ಳೋ ಮಂದಿ ಭಾಳ ಅದಿರಿ, ಹೌದಿಲ್ರಿ? ಅದಕ್ಕೆ ಇಲ್ಲಿ ನಡೆದದ್ದು ನಿಜವಾಗಿ ಕೆರೆಸಿದ್ದಪ್ಪ ಇಲ್ಲಿ ಬಂದಾನೆ, ಗುಡ್ಯಾಗಿಲ್ಲ ಅಲ್ಲಿ ನಿಮ್ ತಲೆಯಾಗಿರ್ಲಿ. ನಮ್ಮ ಅಜ್ಜನ ಚರಿತ್ರೆ ನಾನು ಕೇಳ್ಬೇಕಂತಕ್ಕಂಥ ಕಿವಿ ಕೊಟ್ಟನ ಪುಣ್ಯಾತ್ಮ. ಅದಕ್ಕೆ ತಾವೆಲ್ಲರೂ ಈ ಕಡೆ ಲಕ್ಷ್ಯ ಕೊಡ್ಬೇಕು. ಅದಕ್ಕೆ ಬಂಧುಗಳೇ, ನಿನ್ನಿನ ದಿವಸ ಸಿದ್ಧ ಪುರುಷನ, ಯೋಗಿ ಪುರುಷನ ಕೈಲಾಸದ ಒಡೆಯನ್ನ ಅಂಗಳದಲ್ಲಿ ಅನವರ್ತವಾಗಿ ಸೇವೆಯನ್ನ ಮಾಡಿರತಕ್ಕಂಥ ಒಬ್ಬ ಋಷಿಯನ್ನ, ಭಕ್ತಿ ಕೃಷಿಯನ್ನ ಮಾಡಿರತಕ್ಕಂಥ ಮಾನುಭಾವನನ್ನ ತಮಗೆಲ್ಲ ಪರಿಚಯಿಸಿದಾಗ್ಯದ. ಇವತ್ತು ಬಂಧುಗಳೇ, ಈ ನಾಡನ್ನ ಬೆಳಗತಕ್ಕಂಥ ನವಕೋಟಿ ಸಿದ್ಧರವರೆಗೆ ಮೂಲ ಪುರುಷನಾಗಿರತಕ್ಕಂಥ ಆ ಸಿದ್ಧ ಪುರುಷ ಜನನವಾಗ್ತಕ್ಕಂಥ ಗಳಿಗೆ ಇದು. ಇಲ್ಲೇನ್ ಬರೀತಾರಂತ ಕೇಳಿದ್ರೆ ಪುಣ್ಯಾತ್ಮರ, ಅಲಂಕೃತ ಯುಗ ಅಂತ ಕರೀತಾರೆ. ಅಲಂಕೃತ ಯುಗದೊಳಗ ಯೋಗಿ ಋಷಿಯಾಗಿ ಸೇವೆಯನ್ನ ಮಾಡ್ತಾ ಮಾಡ್ತಾ ನಿರಂತರ ತನ್ನ ಕಾಯಕದಲ್ಲಿ ತಲ್ಲೀನಾಗ್ಯಾನ. ಅದಕ್ಕೆ ಬಂಧುಗಳೇ, ಮನುಷ್ಯ ಮೊದಲು ಸಾಧಕನಾಗಬೇಕು. ಸಾಧಕನ ಸ್ವತ್ತು ಸಾಧನೆ ಅಂತಕ್ಕಂಥ ಮಾತು ಬರೀತ. ಸಾಧಕನ ಸ್ವತ್ತು ಯಾವುದೇ ತಗೊಂಡು ನೀವು ಕೃಷಿರ ಮಾಡ್ರಿ, ನೌಕರಿರ ಮಾಡ್ರಿ, ಪಾರಮಾರ್ಥಿಕ ಬರ್ರಿ, ನೀವೆಲ್ಲರೂ ಗಟ್ಟಿಯಾಗಿ ಕೆರೆಸಿದ್ದಪ್ಪಗೆ ಬೇಡ್ಕೋರಿಯಪ್ಪ, ನಿನ್ನ ಚರಿತ್ರೆ ಕೇಳ್ಬೇಕಂತ ನಾವು ಬಂದು ಕೂತಿದೀವಿ, ನಮಗೊಂದಿಷ್ಟು ಅಡಚಣೆ ಮಾಡಬಾರ್ದು, ಹೃದಯ ತುಂಬಿ ಬೇಡ್ಕೋರಿ ಅವನಿಗೆ. ನೀವು ಭಾವ ತುಂಬಿ ಬೇಡ್ಕೊಂಡು ಕಿವಿ ಕೊಟ್ಟು ಕೇಳಾಕತ್ರಿ ಅಂದ್ರ ಆ ಮೇಘರಾಜಾಗ ಗೊತ್ತಾಗ್ತದೆ, ಇಂಥ ಭಕ್ತಿವಂತರು ನಾನು ಕೆಡಿಸ್ಬಾರ್ದ ತಿಳ್ಕೊಂಡು ಅವನಿಗೆ ಗೊತ್ತಾಗ್ಬಿಡ್ತದ. ಕರೆ ನೀವು ಎಲ್ಲಿರ್ಬೇಕು ಮತ್ತೆ?
ಅಜ್ಜನ ಪೂಜೆಗೆ ಏನ್ ಬೇಕ್ರಿ ಮೊದಲ? ಏನ್ ಬೇಕಂತೀರ ಅಜ್ಜನ ಪೂಜೆಕ? ನೀರ್ ಬೇಕು ಹೌದಿಲ್ರಿ? ಅವ್ರು ಹೇಳ್ಯಾರ ನೀರ್ ಇರ್ಲಿಲ್ಲ ಚಿಂತೆ ಇಲ್ಲ, ಕರೆ ನೀರ್ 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 ಅಂತ. ನೀರ್ ಬೇಕು. ನೀವಿದ್ರಿ ಅಂದ್ರ ಒಂದು ಒಂದು ಕೂದಲೆಳಿಗೂ ಆ ಅಜ್ಜ ನಿಮಗೆ ಧಕ್ಕೆ ಮಾಡೋದಿಲ್ಲ. ಇದು ಭಂಡಾರದ ಮಹಿಮೆ. ಆದ್ರೆ ನೀವು ಮಾತ್ರ ಇಲ್ಲಿ ಇರ್ಬೇಕು. ಮತ್ತಪ್ಪಗಳು ನಾವು ಕೂತಿದ್ವಿ ಹಂಗೆ ಹೇಳಿದ್ರ ನನ್ನ ಕಡೆ ಸಾಕ್ಷ್ಯ ಮಾಡಬೇಡಿ. ನಿಮ್ಮ ಕೇಸೆಲ್ಲ ತಗೊಂಡು ಡಾಕ್ಟರ್ ಕಡೆ ಕಳಿಸಿದೀವಿ. ಅದಕ್ಕೆ ಬಂಧುಗಳೇ, ಅಲಂಕೃತ ಯುಗದಲ್ಲಿ ಯೋಗಿ ಋಷಿಯಾಗಿ ಸೇವೆಯನ್ನು ಪ್ರಾರಂಭಗೊಳಿಸ್ಯಾನ. ಯಾಗ ಸೇವಾ ಮಾಡಾಕತ್ಯಾನಂತ ಕೇಳಿದ್ರ ಪುಣ್ಯಾತ್ಮರೇ, ಈ ತನ್ನ ಶರೀರದ ಅರುವನ್ನು ಮರತಾನ್, ಶರೀರದ ಅರುವನ್ನು ಮರತಾನ್. ಮರೆತು ಈ ಮನಸ್ಸು ಎಲ್ಲಿಟ್ಟಾನು ಅಂತ ಕೇಳಿದ್ರ ಪುರಂದರದಾಸರು ಬರೀತಾರ, ಎನ್ನ ದೃಷ್ಟಿ ನಿನ್ನ ಅಡಿಯಲ್ಲಿ ಇರುವ ಹಾಂಗೇನೆ, ನನ್ನ ದೃಷ್ಟಿ ಸದಾವಕಾಲ ನಿನ್ನ ಚರಣದಲ್ಲಿ ನಿನ್ನ ಅಡಿಯಲ್ಲಿ ನನ್ನ ದೃಷ್ಟಿ ಇರಬೇಕು ಅಂತಕ್ಕಂಥದನ್ನ ಭಗವಂತನಂತಿಲ್ಲಿ ನಿವೇದನೆಯನ್ನು ಮಾಡಿಕೊಳ್ತಾ ಇದ್ದಾನೆ. ಯಾರು? ಪುರಂದರದಾಸರು. ಹಂಗ ಇವತ್ತ ಯೋಗಿ ಋಷಿಯಾಗಿ ಕಾರ್ಯ ಆರಂಭಗೊಂಡದ. ಕಾರ್ಯ ಆರಂಭಗೊಂಡಿರ್ತಕ್ಕಂಥ ಸಂದರ್ಭದೊಳಗ ಒಂದಿವ್ಸ ಕೈಲಾಸದಲ್ಲಿ ಶಿವಪಾರ್ವತಿಯರು ಸರಸ ಸಲ್ಲಾಪದ ಕಾರ್ಯ ಆರಂಭಗೊಂಡದು. ನೀವು ಗಂಡ ಹೆಂಡತಿ ಯಾಕ ಕೂತ್ ಮಾತಾಡ್ತೀರಿ, ನಾ ಏನ್ ನಿನಗ್ ಕಡಿಮೆ ಇಲ್ಲ, ನೀ ಏನ್ ನನಗ್ ಕಡಿಮೆ ಇಲ್ಲ ಅಂತ ನಡೀತಿರ್ತದ ನಿಮ್ಮ ನಿಮ್ಮ ಮಧ್ಯದಲ್ಲಿ. ಹಂಗ ಒಂದು ದಿವಸ ಪಾರ್ವತಾದೇವಿ ಏನ್ ಹೇಳ್ತಾಳಂತ ಕೇಳಿದ್ರ, ಈ ಜಗತ್ತಿನಲ್ಲಿ ನಿನ್ನ ಸೇವೆಯನ್ನ ನನ್ನ ಹೊರತು ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿರಂತರವಾಗಿ ಚಾಚೂ ತಪ್ಪದೆ ಅನವರ್ತವಾಗಿ ನಿನ್ನ ಸೇವೆಯನ್ನ ನಾನೊಬ್ಬಳೇ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನ ಆ ಜಗನ್ಮಾತೆ ಪರಮಾತ್ಮನಿಗೆ ತನ್ನ ಒಂದಿಷ್ಟು ಅಹಂಕಾರದ ಜಂಬದ ಮಾತಂತಿರ್ಲೆ ನೀವು. ನೋಡ್ರು ಬಕ್ರ, ಈ ಎಲ್ಲ ಗಂಡ ಮಕ್ಕಳ ಕಂಪನಿ ಹೆಂಗೈತಿ ಅಂತ ಕೇಳಿದ್ರ, ಹೆಂಡತಿ ಗಂಡನ ಮನೆಗೆ ನಡಿಲಿಕ್ಕೆ ಬಂದಿರ್ತಾಳ. ಹೆಂಡತಿದ್ದಕ್ಕೆ ಮನ್ಯಾಗ ಅತ್ತಿಗೆ ಬೈತಾಳ, ಮಾವಗೂ ಬೈತಾಳ, ಅವ್ರಿಗೂ ಬೈತಾಳ, ಎಲ್ಲರಿಗೂ ಬೈತಿರ್ತಾಳ. ಇವ್ ಸುಮ್ಮ ತೆಳಗ್ ಚಂಡ ಕೂತಿರ್ತಾನ. ಒಮ್ಮೆ ತಪಗಾಟಾಗಿ ಗಂಡ ಎಲ್ಲರಿ ಹೆಂಡತಿ ಅವ್ವ ಅಪ್ಪಗೆ ಭೇದ ನೋಡ್ಲಿ, ಅವ ಸಂಜೆ ಮಾಡಿ ಉಂಡ ಅವ. ಯಾರ್ ಪಾಡಂತೀರಿ? ಹಂಗಿಲ್ಲಿ ದೇವಿಗೆ ಏನಾಗೈತಿ ಅಂದ್ರೆ ಜಂಬ ಬಂದ್ಬಿಟ್ಟದ. ಏನು, ನಿನ್ನ ಸೇವೆಯನ್ನ ನನ್ನ ಹೊರತು ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ಪಾರ್ವತ ದೇವಿ ಭಗವಂತನಿಗೆ ಹೇಳೋ ಕಾಲಕ್ಕ ಪರಮಾತ್ಮ ಹೇಳ್ತಾನೆ, ದೇವಿ ನಿನ್ಕಿಂತ ಮುಂಚಿತವಾಗಿ ಮಾಡೋರು ಲಕ್ಷ ಲಕ್ಷ ಜನ ಅದಾರ, ನೀನೊಬ್ಬನೇ ಮಾಡ್ತಾನೆ ಅಂತ ಯಾಕೆ ನಿನ್ನಲ್ಲಿ ಅಹಂಕಾರವನ್ನು ತೆಗೆದುಕೊಂಡಿದಿ?
ಯಾಕಂದ್ರ ಆ ನಾನು ನಾನು ಅಂತಕ್ಕಂಥ ಅಹಂಕಾರದ ಸಾಗರವನ್ನ ದಾಟಿ ನೀನೇ ತಿಳ್ಕೊಂಡು ಸೇವೆ ಮಾಡ್ತಕ್ಕಂಥವ್ರು ಲಕ್ಷೋಪಲಕ್ಷ ಸೇವಾಧಾರಿಗಳದಾರ. ಅವಾಗ ದೇವಿ ಅಂತಳ, ಎಡಬಿಡದೆ ನಿನ್ನ ಹಂತಿಲೇ ಅದೀನಿ ನಾನು, ಒಂದು ಕ್ಷಣ ಕೂಡ ನಿನ್ನ ಬಿಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರೂ ಬಂದು ನಿನ್ನ ಸೇವಾ ಮಾಡಿದ ನಾನು ನೋಡೇ ಇಲ್ಲ, ಯಾರು ಬರ್ತಾರ ಸುಳ್ಳು ಯಾಕೆ ಹೇಳ್ತಿ ಅಂತಕ್ಕಂಥದ್ದು. ಒಂದು ಉದಾಹರಣೆ ನಿಮ್ಗೆ ನೆನಪಿಗೆ ತಂದು ಕೊಡ್ತನು. ಈ ಕೃಷ್ಣ ಭಗವಂತನ ಬಾಯಿಯೊಳಗೊಂದು ಕೊಳಲ ಇರ್ತದೆ. ಪ್ರಸಂಗ ಬಂದ್ರ ಟೊಂಕದಾಗಿರ್ತೈತಿ, ಪ್ರಸಂಗ ಬಂದ್ರ ಬಾಯಿಯೊಳಗಿರ್ತೈತಿ. ಒಂದು ಸಲ ರಾಧಾಗ ವಿಚಾರ ಬರ್ತದ, ನಾರೇ ಇವನು ಕಟ್ಕೊಂಡು ಬಂದೀನಿ, ನನ್ನರ ತನ್ನ ಸನಿಕೆ ತೆಗೆದುಕೊಳ್ಳಾಕ್ತಾರಿಲ್ಲ, ಇದು ಎಕ್ಕಸಿತ್ತು ಒಂದು ಕೊಳಲಿದು ಮುರುಳಿ, ಆನಂದ ಬೇಕಂದ್ರ ಹಾಡ್ಲಿಕ್ಕೆ ಬಾಯಿಯೊಳಗೆ ಇಟ್ಕೋತಾನ, ಒಲ್ಲಂದ್ರ ತನ್ನ ಟೊಂಕದಾಗ ಇಟ್ಕೋತಾನ, ಮಲಗಿದ್ರ ಬಾಜುಕ್ ಇಟ್ಕೋತಾನ. ಏನು ವ್ಯತ್ಯಾಸ ಅದ ನನಗ ಇದಕ್ಕ? ಒಂದ್ಸಲ ಆ ಮುರುಳಿಗೆ ಕೇಳ್ತಾಳ, ಕೇಳು ಶಬ್ದವನ್ನು ಪರಮಾತ್ಮನಿಗೆ ಗೊತ್ತಾಗ್ತದ, ಸ್ವಲ್ಪ ದೂರ ಇಟ್ಟು ಮಕ್ಕೋತಾನ. ಇದ ಸಂಧಿ ಚಲೋ ತಿಳ್ಕೊಂಡು ಆ ಕೊಳಲ್ ಎತ್ಕೊಂಡು ತಗೊಂಡು ಹೋಗ್ತಾಳಕ್ಕೆ. ಕೇಳ್ತಾಳಕ್ಕೆ, ಮುರುಳಿ ನಿನಗ ನನಗ ಏನ್ ವ್ಯತ್ಯಾಸ ಐತಿ? ನಿನ್ನರೇ ಸದಾವಕಾಲ ಅವನ್ ಹಂತಿಲಿ ಇಟ್ಕೋತಾನ, ನನಗರೆ ಕಟ್ಕೊಂಡ ನಾ ಬಂದೀನಿ, ನನ್ನರ ಸನಿಕ್ ತೆಗೆತ್ತೊಳಗ್ತಾ ಇರಿಲ್ಲ, ಏನು ವ್ಯತ್ಯಾಸ? ಅವಾಗ ಆ ಮುರುಳಿ ಅಂತಕ್ಕಂಥ ಕೊಳಲ್ ಹೇಳ್ತದ, ನನ್ನ ಆಕಾರ ನೋಡ ದೇವಿ ಒಂದಿಷ್ಟು, ನನ್ನ ಆಕಾರ ನೋಡು ಒಂದಿಷ್ಟು, ನಾ ಒಳಗ್ ಹೆಂಗದೀನಿ ಹೊರಗ್ ಹಂಗದೀನಿ, ಹೊರಗೆ ಹೆಂಗದೀನಿ ಒಳಗೂ ಹಂಗದೀನಿ, ಹೆಂಗ್ ಯಾವ ಇರ್ತಾನೋ ಪರಮಾತ್ಮನಂತಲಿಕ್ಕೆ ಸದಾವಕಾಲ ಇರ್ತಾನಂತಕ್ಕಂಥ ಮಾತ ಆ ಮುರುಳಿ ಹೇಳ್ತದಂತ ಬಂಧುಗಳೇ. ಆ ದೇವನ ಸಮೀಪ ಇರುದು, ನಾವೆಲ್ಲ ಉಪವಾಸ ಮಾಡ್ತಿರ್ತೀವಿ, ಸೋಮವಾರ ಮಾಡ್ತೀವಿ, ಶುಕ್ರವಾರ ಮಾಡ್ತೀವಿ, ಏಕಾದಶಿ ಮಾಡ್ತೀವಿ, ಹೌದಿಲ್ರಿ? ಅಖಂಡವಾಗಿರತಕ್ಕಂಥ ಭಗವಂತ, ಅಖಂಡವಾಗಿರ್ತಕ್ಕಂಥ ಪರಮಾತ್ಮ. ಸೋಮವಾರಕ್ಕೊಬ್ಬ ದೇವ್ರು ಬೇರೆ, ಶನಿವಾರಕ್ಕೊಬ್ಬರು ದೇವ್ರು ಬೇರೆ, ಐತಾರಕ್ಕೊಬ್ಬರು ದೇವ್ರು ಬೇರೆ, ಗುರುವಾರಕ್ಕೊಬ್ಬರು ದೇವ್ರು ಬೇರೆ, ಅವನ ತವರು ಮನೆ ದೇವ್ರು ಒಂದು ಬೇರೆ, ಅಪ್ಪನ ತವರು ಮನೆ ದೇವ್ರು ಒಂದು ಬೇರೆ, ಸೊಸಿದೊಂದು ಬೇರೆ, ಹೆಂಗ ಬ್ಯಾರೆ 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 ಮಾಡ್ಕೊಂಡು ಅಖಂಡವಾಗಿರ್ತಕ್ಕಂಥ ಭಗವಂತನನ್ನು ತುಂಡು ತುಂಡು ಮಾಡಿರ್ತಕ್ಕಂಥದ್ದು ಕೂಡ ನಾವು ನೋವನ್ನು ಅನುಭವಿಸ್ತಾ ಇದ್ದೀವಿ ಬಂಧುಗಳು. ಅದಕ್ಕೆ ಇಲ್ಲಿ ಏನು ಅಂತ ಕೇಳಿದ್ರ, ದೇವಿಗೆ ಭಗವಂತ ಹೇಳಾಕತ್ತಾನ, ನಾನು ನಾನು ಅಂತಕ್ಕಂಥದ್ದು ಬದಿಗಿಡು, ನೀನು ಅಂತಕ್ಕಂಥದ್ದು ಒಂದಿಷ್ಟು ನಿನ್ನಲ್ಲಿ ಮೈಗೂಡಿಸಿಕೊಂಡಿ ಅಂದ್ರ ನೀನು ಕೂಡ ಅವನ ಪಾದಕ್ಕೆ ಸಮೀಪ ಆಗತಿ. ಅವ್ರೇನ್ ಮಾಡ್ಯಾರು, ನಾನು ಅಂತಕ್ಕಂಥ ಪ್ರಭಾವವನ್ನು ದಾಟ್ಯಾರ. ಪ್ರವಾಹ ಈ ಮಹಾಪುರ ಬರ್ತದಲ್ಲ, ಹೆಂಗ ನಾನು ನಾನು ಅಂತಕ್ಕಂಥ ಮಹಾಪುರವನ್ನು ಅವ್ರು ದಾಟ್ಯಾರ, ನೀನು ಅಂತಕ್ಕಂಥ ಸಾಗರದೊಳಗ ಲೀನ ಆಗ್ಯಾರ. ಅದಕ್ಕ ಅಂತ ಪುಣ್ಯಾತ್ಮರ ಸೇವಾ ಮಾಡಿ ಹೋಗ್ಯಾರ ಅಂದ್ರು ಕೂಡ ದೇವಿಗೆ ಕಲ್ಪನೆ ಬರುವುದಿಲ್ಲ. ಅದಕ್ಕೆ ಒಂದು ಸಲ ಏನಾಗ್ತದ ಪ್ರಸಂಗತ ಕೇಳಿದ್ರ, ಪ್ರಭು ರಾಮಚಂದ್ರರು ಸೀತೆಯನ್ನು ಕರೆದುಕೊಂಡು ಹನುಮಂತನ ಜೊತೆಯಾಗಿ ಲಂಕೆ ಪುಣ್ಯಾತ್ಮರ ಅಯೋಧ್ಯೆಗೆ ಬರ್ತಾರ. ಬಂದಂತ ಸಂದರ್ಭದೊಳಗ ತಾಯಿ ಕೌಸಲ್ಯ ಒಂದು ಮಾತನ್ನು ಕೇಳ್ತಾಳ, ರಾವಣನ ಕೊಂದು ಬಂದೇನಪ್ಪ ಅಂದಳಕ್ಕೆ. ಲಕ್ಷಿಡ್ರ ನನ್ನ ಮಾತಿನ ಮೇಲೆ, ರಾವಣನ ಕೊಂದು ಬಂದೇನಂತ ಹೇಳಿದಾಗ ಭಗವಂತ ಶ್ರೀರಾಮ ಸುಂದರವಾದಂತ ಒಂದು ಉತ್ತರವನ್ನು ಕೊಡ್ತಾನ. ಏನು ಉತ್ತರ ಕೊಡ್ತಾನಂತ ಕೇಳಿದ್ರ, ಮಹಾಜ್ಞಾನಿ, ಮಹಾ ತಪಸ್ವಿ, ತಾಂಡವ ನೃತ್ಯದ ಸೂತ್ರಧಾರಿ, ಪರಮಾತ್ಮನ ಪುಣ್ಯಾತ್ಮರ ಆತ್ಮಲಿಂಗವನ್ನು ತೆಗೆದುಕೊಂಡು ಬಂದಿರತಕ್ಕಂತ ಯಾರು? ರಾವಣ. ನಾಲ್ಕು ವೇದಗಳಿಗೆ ಪುಣ್ಯಾತ್ಮರ ಜ್ಞಾನಿ. ಇಷ್ಟೆಲ್ಲಾ ಇದ್ದಂತ ಆ ಲಂಕಾದೇಶ ನನ್ನ ತಾಯಿ ನಾನು ಕೊಲ್ಲಿಲ್ಲ, ನಾನು ಕೊಲ್ಲಿಲ್ಲ, ಲಂಕಾದೇಶನನ್ನು ಯಾರು ಕೊಂದ್ರು ಅಂತ ಕೇಳಿದ್ರ ಅವನಲ್ಲಿರ್ತಕ್ಕಂಥ ನಾನು ಅಂತಕ್ಕಂಥದ ಲಂಕಾದೇಶನನ್ನು ಕೊಂದಿತ್ತು ಅಂತಕ್ಕಂಥ ಮಾತು ಬರೀತಾರೆ. ನಾನು ಅಂತಾರಿಲ್ಲ, ನಾವಂದಿದ್ದೀವಿ ಲಂಕಾ ಹನುಮಂತ ಸುಟ್ಟ ಅಂತೀವಿ ನಾವು. ಲಂಕಾ ಹನುಮಂತ ಸುಟ್ಟಿಲ್ಲ, ರಾವಣನೇ ಸುಟ್ಟಾನ. ಹನುಮಂತನ ಬಾಲಿಗೆ ಅರಿವಿ ಸುತ್ತಿ ಬೆಂಕಿ ಹಚ್ಚಿದವ್ರು ಯಾರ್ರೀ? ಅದಕ್ಕ ಪುಣ್ಯಾತ್ಮರೇ, ನಮ್ಮನ್ನ ನಾವು ಸುಟ್ಕೊಳ್ತಾ ಇದ್ದೀವಿ. ಯಾವಾಗ? ನಾನು. ಅದಕ್ಕ ಹೇಳ್ತಾರ, ಆಕಾರ ಇಲ್ಲದಂತ ಕಲ್ಲನ್ನು ಸಹಿತ ಮೂರ್ತಿ ಮಾಡಬಹುದು, ಅದರ ನಾನು ಅಂತಕ್ಕಂಥ ಅಹಂಕಾರ ವ್ಯಕ್ತಿಯನ್ನ ಎಂದೂ ಪುಣ್ಯಾತ್ಮರೇ ಮನುಷ್ಯನಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಬರಿತಿರ್ತಾರ. ಅದಕ್ಕ ಪುಣ್ಯಾತ್ಮರು ಒಬ್ಬರಿಗೆ ವಿದ್ಯದ ಅಹಂಕಾರ ಬಂದಿರ್ತತಿ, ಇನ್ನೊಬ್ಬರಿಗೆ ರೊಕ್ಕದ ಅಹಂಕಾರ ಬಂದಿರ್ತತಿ, ಒಬ್ಬರಿಗೆ ಅಧಿಕಾರದ ಅಹಂಕಾರ ಬಂದಿರ್ತತಿ, ಹೌದಿಲ್ರಿ? ಅದಕ್ಕೆ ಇವತ್ತು ಪುಣ್ಯಾತ್ಮರ ದೇವಿಗೆ ಏನ್ ಅಹಂಕಾರ ಬಂದತಿ ಅಂತ ಕೇಳಿದ್ರ, ನನ್ನ ಸೇವೆ ನಿನ್ ಸೇವೆ ನನ್ನ ಹೊರತು ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಆ ದೇವಿಗೆ ಪುಣ್ಯಾತ್ಮರೇ ಭಗವಂತನ ಮಧ್ಯದಲ್ಲಿ ಸಂವಾದ ನಡೀತದ. ನಡೆದಂತ ಸಂದೊಳಗ ಪುಣ್ಯಾತ್ಮರು ಒಂದು ಮಾತು ಹೇಳ್ತಾರ, ಅಲ್ಲಿ ಏನ್ ನಡೀತದ ಅಂತ ಕೇಳಿದ್ರ, ನಿನಗಿಂತ ಮಿಗಿಲವಾಗಿರ್ತಕ್ಕಂಥ ಆ ವಸ್ತುವನ್ನ ನೀನು ಕಾಣಬೇಕಾಗಿತ್ತಂದ್ರ, ನಿನಗಿಂತ ಅತ್ಯಂತ ಪ್ರಕಾಂಡವಾಗಿರ್ತಕ್ಕಂಥ ಬೆಳಕನ್ನ ನೀನು ನೋಡಬೇಕಾಗಿತ್ತಂದ್ರ ನಿನ್ನಲ್ಲಿ ಏನಾಗಬೇಕು ಅಂತ ಕೇಳಿದ್ರೆ ಒಂದಿಷ್ಟು ವಿನಯ ಭಾವಕ್ಕೆ ನೀನು ಬರ್ಬೇಕು. ದಯಾ ಅಂತಕ್ಕಂಥ, ತಿಳುವಳಿಕೆ ಅಂತಕ್ಕಂಥ, ನೀವಂತೀರಲ್ಲ ಬಾಗುದು ಕಲಿಪ ಬೀಗುದು ಕಲಿಬೇಡ ಅಂತಕ್ಕಂಥ ಮಾತು ಹೇಳ್ತಾರೆ. ಹಂಗ ನೀ ನೋಡ್ಬೇಕಾಗಿತ್ತಂದ್ರ ಪುಣ್ಯಾತ್ಮರ ಆ ಪ್ರಕಾರ ನೀನು ನಿನ್ನ ಹವ್ಯಾಸವನ್ನ ಬದಲಿಸಿಕೊಳ್ಬೇಕಾಗ್ತದಂತಕ್ಕಂಥ ಮಾತು ಬರೀತಾರ. ಅದಕ್ಕೆ ಶಿವಪರಮಾತ್ಮ ಶಿವನಾಜ್ಞಾ ಪ್ರಕಾರ ಏನಾಗ್ತದಂತ ಕೇಳಿದ್ರೆ ಪುಣ್ಯಾತ್ಮರೇ, ಆ ಒಂದು ಗದ್ದಿಗೆ ಮೇಲೆ ದಿವ್ಯವಾಗಿರತಕ್ಕಂಥ ತೇಜಪುಂಜವಾಗಿರತಕ್ಕಂಥ ಆ ಪುಣ್ಯಾತ್ಮರು ಯಾವುದೂ ಸೂತಕ ಇಲ್ಲದ ಅಂತ ಕರೀತಾರ.
ಯಾವುದೋ ಸೂತಕ ಅಂತಿರ್ತಿಲ್ಲ ನೀವು, ಅದ್ಯಾವುದೋ ಪುಣ್ಯಾತ್ಮರ ಅದನ್ನ ಆಚರಣೆ ಮಾಡ್ಬೇಕು, ಇದನ್ನ ಹೊರಗಿಡಬೇಕು, ಅದ ಒಳಗೆ ಏನು ಅದಕ್ಕೆ ಸಂಬಂಧ ಇಲ್ಲ. ಮಡಿ ಮೈಲಿಗೆ ಪುಣ್ಯಾತ್ಮರೇ ಯಾವುದೂ ಸೂತಕ್ಕಿಲ್ಲದಂತ ಶಿಶುವನ್ನ ಪರಮಾತ್ಮ ತನ್ನ ದಿವ್ಯವಾಗಿರ್ತಕ್ಕಂಥ ಮಂತ್ರ ಶಕ್ತಿಯಿಂದ ಆ ಗದ್ದಿಗೆ ಮೇಲೆ ತಯಾರು ಮಾಡಿಬಿಡ್ತಾನೆ ಪುಣ್ಯಾತ್ಮರು, ತಯಾರು ಮಾಡಿಬಿಡ್ತಾನೆ. ಆ ಕೂಸನನ್ನ ನೋಡಿ ದೇವಿ ಆ ಮಗುವಿನ ಮುಖವನ್ನ ನೋಡಿ, ನಿಮಗೂ ಹಂಗ ಅನಿಸ್ತದಿಲ್ರಿ? ವರ್ಣನೆ ಮಾಡ್ತಾರಿಲ್ಲ. ಅದಕ್ಕೆ ರೂಪ ಕಂದ ನೋಡ್ರಿ ಬಕ್ರ, ಕಾಗೆಗೆ ತನ್ನ ಮಗನನ್ನ ಎಂದರೆ ಪುಣ್ಯಾತ್ಮರೇ ಸುಮಾರತ್ ಹೇಳ್ತದನ್ನದು, ತನ್ನ ಮಗನಿಗೆ ಕೋಗಿಲನ್ನ ಅಂತಿರ್ತೈತಿ ಅದು, ಹೌದಿಲ್ಲ? ಹಂಗ ಇಲ್ಲಿ ಏನಾಗೈತೆ ಅಂತ ಕೇಳಿದ್ರ, ಮಗು ತನ್ನ ದಿವ್ಯವಾಗಿರ್ತಕ್ಕಂಥ ತೇಜಪುಂಜವಾಗಿರ್ತಕ್ಕಂಥ ಎಲ್ಲರೂ ಪ್ರೀತಿಸ್ತಕ್ಕಂಥ ಒಂದು ರೂಪವನ್ನು ಹೊತ್ತುಕೊಂಡು ಅಲ್ಲಿ ತನ್ನ ನಿತ್ಯ ಬೆಳೀತಾ ಇದೆ. ಆ ಬೆಳಿತಕ್ಕಂಥ ಮಗನನ್ನು ನೋಡಿ ಪಾರ್ವತಿ ದೇವಿಗೂ ಆನಂದ ಆನಂದ ಆಗ್ತದ, ಖುಷಿ ಆಗ್ತದ, ಸಂತೋಷ ಆಗ್ತದ, ಆಗ್ತದಿಲ್ಲ? ನಾನು ನಿನ್ನೆ ಒಂದು ಮಾತನ್ನು ಹೇಳೀನಿ, ಏನು? ದೇವರಿಲ್ಲದ ಗುಡಿಯ ಪೂಜಿಸಲಾರರು, ಆ ಹಣ್ಣ ಕೊಡದ ಮರವನ್ನ ಯಾರು ಪೋಷಿಸಲಾರರು, ಆ ಪುಣ್ಯಾತ್ಮರೇ ಹಾಲನ್ನ ಕೊಡದ ಹಸುವನ್ನ ಯಾರೂ ಮೈಸಲಾರರು, ಮಕ್ಕಳನ್ನ ಹೆರಲಾರದಂತ ಮಕ್ಕಳನ್ನ ಹೆರಲಾರದಂತ ಹೆಣ್ಣನ್ನ ಯಾರು ಗೌರವಿಸಲಾರರು ಅಂತಕ್ಕಂಥ ಮಾತು ಬರೀತಾರ. ಅಂತ ಸಂದರ್ಭದೊಳಗ ಇಲ್ಲಿ ಏನು ಅಂತ ಕೇಳಿದ್ರೆ, ಶಿಶುವು ಕಾಣ್ತಾ ಇದೆ, ತೇಜಪುಂಜವಾಗಿರ್ತಕ್ಕಂಥ ಈ ಜಗವನ್ನ ಬೆಳಗತಕ್ಕಂಥ ಒಬ್ಬ ಅವತಾರ ಪುರುಷ. ಮನೆಗೆ ಅಷ್ಟ ಮಗು ಅಲ್ಲ, ಅದಕ್ಕ ಮರಾಠಗೊಂದು ಮಾತು ಹೇಳ್ತಾರ, ಮೂರ್ತಿ ಮಿಳ್ನಾರ ಪನ್ನ ದೇವ ಮಿಳ್ನಾರ್ ನೈ, ಮೂರ್ತಿ ಮಿಳ್ನಾರ ದೇವ ಮಿಳ್ನಾರ, ಪುತ್ರ ಮಿಳ್ನಾರ ಸುಪುತ್ರ ಮಿಳ್ನಾರ್ ನೈ ಅಂತ ಹೇಳ್ತಾರೆ. ಮಕ್ಕಳು ಹುಡ್ತಾರೆ ಖರೆ, ಮನೆ ಮನ ಎಲ್ಲವನ್ನ ಬೆಳಗತಕ್ಕಂಥ ಮಕ್ಕಳು ಬೇಕಲ್ಲ, ಬೇಕಿಲ್ರಿ? ಆ ಇಂದಾಪುರ ಸಿದ್ದಪ್ಪ ಎಷ್ಟು ಮಂದಿ ಮಕ್ಕಳಿದ್ರು ಕೆರೆಸಿದ್ದ ಯಾಕ ಪ್ರಸಿದ್ಧಿಗೆ ಬಂದ ಅಂತ ಕೇಳಿದ್ರ, ಅವ ಎತ್ತುಕೊಂಡು ಬರಾಗ ನೋಡಿದ ಅಂಗಳದಾಗ ಆಡ್ತಕ್ಕಂಥ ಶಿಶುವನ್ನ. ಅದಕ್ಕೆ ಹೇಳ್ತಾರ ಪುಣ್ಯಾತ್ಮರೇ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣುವಂತಕ್ಕಂಥ ಮಾತನ್ನ ಹೇಳ್ತಾರ ಅಂತಾರಿಲ್ಲ. ಹಂಗ ಬಂಧುಗಳೇ, ಅಮೋಘ ಸಿದ್ಧನ ಒಂದು ದಿವ್ಯವಾಗಿರ್ತಕ್ಕಂಥ ತೇಜಪುಂಜವಾಗಿರ್ತಕ್ಕಂಥ ಆಕಾರವನ್ನ ನೋಡಿ, ಅವತಾರವನ್ನ ನೋಡಿ ತಾಯಿಗೆ ಬಹಳ ಆನಂದ ಆನಂದ ಆಗ್ತದೆ, ಖುಷಿ ಆಗ್ತದೆ. ಎತ್ತಿ ತನ್ನ ಎದೆಗಪ್ಪ ಗೊತ್ತಾಳ. ಆ ಮಗನ ಮುಖವನ್ನ ನೋಡಿ ಮಗನ ಮೇಲಿರ್ತಕ್ಕಂಥ ಮಾಯಾ ಮಮತೆಗೆ ತಾಯಿ ಎದೆ ಹಾಲ ತುಂಬಿ ಬರ್ತವೆ, ಎದೆ ತುಂಬಿಗಳು ಬರ್ತವೆ, ಸ್ತನಗಳು ತುಂಬುತ್ತಾವ.
ಅವಾಗ ಬಂಧುಗಳೇ, ತಾಯಿ ಎಂತ ತಾಯಿ ಇದ್ರು ಕೂಡ ಮಗುವಿಗೆ ಹಾಲು ಉಣಿಸೋದು ಮಾತ್ರ ಮರಿದಿಲ್ಲ, ಮರಿದಿಲ್ಲ. ಅಂತ ಸಂದೊಳಗ ಹಾಲು ಉಣಿಸ್ತಕ್ಕಂಥ ಸಂದರ್ಭದೊಳಗೆ ಕೇಳ್ತಾಳ ತಾಯಿ, ಭಗವಂತ ದೇವಾ, ಈ ಕೂಸಿಗೆ, ಈ ಶಿಶುವಿಗೆ ಏನ್ ಹೆಸರಿಡಬೇಕು, ಏನು ನಾಮಕರಣ ಮಾಡಬೇಕು, ಏನ್ ಮಾಡ್ತಾ ಇದ್ದಾನೀಗ, ಏನ್ ಮಾಡ್ತಾ ಇದ್ದಾನೆ? ಅಮ್ಮ ಕುಡಿತಾ ಇದ್ದಾನಂತಕ್ಕಂಥ ಮಾತನ್ನ ಆ ತಾಯಿ ಹೇಳ್ತಾಳೆ. ಅವಾಗ ಸಿದ್ಧ ಪುರುಷನಿಗೆ ಶಿವ ಪರಮಾತ್ಮ ಜಗದೊಡೆ ಹೇಳ್ತಾನ, 7 ಯುಗದಲ್ಲಿ ಅನನ್ಯ ಭಾವದಿಂದ ಅನವರ್ತವಾಗಿ ಗುರುವಿನ ಸೇವೆನೆ, ಶಿವನ ಸೇವೆಯೇ ನನಗ ಮಿಗಿಲಾಗಿರ್ತಕ್ಕಂಥ ಸಂಪತ್ತು ತಿಳ್ಕೊಂಡು ದುಡಿದಿರ್ತಕ್ಕಂಥ ಸಿದ್ಧ ಪುರುಷ ಅದನ, ಅಮೋಘವಾಗಿರ್ತಕ್ಕಂಥ ಭಕ್ತಿ ಮಾಡ್ಯಾನ, ಅಮ್ಮ ಕುಡಿತಾ ಇದ್ದಾನೆ, ಅಂತವನಿಗೆ ನೀನು ಅಮೋಘ ಸಿದ್ಧ ಅಂತಕ್ಕಂಥ ನಾಮಕರಣವನ್ನ ಮಾಡು ಅಂತಕ್ಕಂಥ ಮಾತನ್ನ ಆ ದೇವಿಗೆ ಪುಣ್ಯಾತ್ಮರ ಭಗವಂತ ಸಂದೇಶವನ್ನು ಕೊಡ್ತಾ ಇದ್ದಾನೆ. ವಿಚಾರ ಮಾಡ್ರಿ, ಅವನ ಹೆಸರು ಹೆಂಗದ? ಅಮೋಘವಾಗಿರ್ತಕ್ಕಂಥ ಭಕ್ತಿ ಮಾಡ್ಯಾನ, ಅಸಾಧ್ಯವಾಗಿರತಕ್ಕಂಥ ಸಿದ್ಧಿ ಸಾಧನೆ ಮಾಡಿಕೊಂಡಾನ. ಅದ್ರಾಗ ಮೇಲಾಗಿ ಈಗ ನೀ ಕೇಳು ಸಂದರ್ಭದಾಗ ಶಿಶು ಏನ್ ಮಾಡ್ತಾ ಇದೆ ಕೇಳ, ಅಮ್ಮವನ್ನು ಸೇವಿಸ್ತಾ ಇದೆ, ಅಮ್ಮವನ್ನು ಸೇವಿಸ್ತದೆ. ಅಮ್ಮ ಸೇವಿಸಿ ಅಮೋಘ ಭಕ್ತಿ ಮಾಡಿ ಅಮೋಘ ಸಿದ್ಧ ಅಂತಕ್ಕಂಥ ಕೀರ್ತಿಯನ್ನ ಈ ಭೂಮಂಡಲದ ಮೇಲೆ ಅಜರಾಮವರೆಗೆ ಉಳಿಸ್ತಕ್ಕಂಥ ಮಗುವನ್ನ ನಿನಗೆ ಉಡುಗೊರೆಯಾಗಿ ಕೊಟ್ಟಿನಿ ದೇವಿ. ಇದೇ ಶಿಶುವು ಯೋಗಿ ಋಷಿನಾಗಿ ನಿತ್ಯ ನಿನಕ್ಕಿಂತ ಮುಂಚಿತವಾಗಿ ಸೇವೆಯನ್ನ ಮಾಡ್ತಿದ್ದ ಅಂತಕ್ಕಂಥ ಸಂದೇಶವನ್ನ ಭಗವಂತ ಅಮೋಘ ಸಿದ್ಧನಿಗೆ ಆಶೀರ್ವಾದ ಎಂತದ್ದು ದೊರೀತದ ಪುಣ್ಯಾತ್ಮರೇ. 7 ಯುಗ ಭಕ್ತಿ ಮಾಡಿದ್ರೆ ಸುಮ್ಮ ಹಂಗ ಹಿಂಗ ಮಾಡಿಲ್ಲ ಪುಣ್ಯಾತ್ಮರೇ. ಕೆಟ್ಟ ಕಾಂತಾರ ಕಾಡ ಮಳಿ ಸುರಿತಿತ್ತು ಮಾಡ, ಕೋಲ್ ಮಿಂಚ್ ಹೊಡಿತಿತ್ತ, ಹಾವು ಚೇಳು ಬರ್ತಿದ್ದು ಮುಂದೆ ಬರ್ತದದ. ಇಂಥ ಅಮೋಘವಾಗಿರ್ತಕ್ಕಂಥ ಸೇವೆಯನ್ನ ಮಾಡ್ತಕ್ಕಂಥ ಕಂದನಿಗೆ ಆ ಸೃಷ್ಟಿಕರ್ತ ಪರಮಾತ್ಮನ ಏನ್ ಹೇಳ್ತಂದ್ರ ಅಮೋಘವಾಗಿರ್ತಕ್ಕಂಥ ಭಕ್ತಿ. ಅಮೋಘ ಅಂದ್ರ ವರ್ಣಿಸಲಾಗದು. ಬರೀತಾರಲ್ಲ ಪುಣ್ಯಾತ್ಮರೇ, ವರ್ಣಿಸಲಾಗದಂತ ಮಗವನ್ನ ಅದಕ್ಕೆ ಶಬ್ದ ಕೊಡ್ತಾ ಇದ್ದಾನೆ, ಅಮೋಘವಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ. ಅದಕ್ಕೆ ಪುಣ್ಯಾತ್ಮರೇ ನಿಜಗುಂಡ್ರು ಹೇಳಿಲ್ಲ, ಮಾತು ಮನಗಳಿಂದ ಶಬ್ದ ಸ್ಪರ್ಶ ಪುಣ್ಯ ಶಬ್ದಕ್ಕೆ ಮಾತಿಗೆ ನಿಲುಕಲಾರದಂತ ಘನವಾಗಿರ್ತಕ್ಕಂಥ ಸೇವೆ ಮಾಡಿರ್ತಕ್ಕಂಥವ ಅಮೋಘ ಸಿದ್ಧ ಅಂತಕ್ಕಂಥ ನಾಮ ಕರೀತಾರ. ಅದಕ್ಕೆ ಬಂಧುಗಳೇ, ತಾಯಿ ನಿತ್ಯ ಮಗನ ಆರೈಕೆಯಲ್ಲಿ ತೊಡಗುತ್ತಾಳ, ತೊಡಗುತ್ತಾಳ ಅಂತಾರೆಲ್ಲ ಪುಣ್ಯಾತ್ಮರೇ. ಆಡಿಸಿದಳು ಯಶೋದೆ, ಆ ಭಗವಂತನನ್ನ ಆಡಿಸಿದಳು ಯಶೋದೆ ಅಂತಕ್ಕಂಥ ಮಾತ ಬರೀತಾರಿಲ್ಲ. ಅದಕ್ಕೆ ಇಲ್ಲಿ ಏನು ಅಂತ ಕೇಳಿದ್ರೆ, ಆಡಿಸಿದಳು ಸಿದ್ಧ ಕುಲ ಜನಕನನ್ನ ಜಗನ್ಮಾತೆ ಪಾರ್ವತಿ ಆಡಿಸಿದಳು, ಆಡಿಸಿದಳು ಅಂತಕ್ಕಂಥ ಮಾತ ಬರುತ್ತೆ.